ಸೂರಜ್ ಪ್ರಾಡಕ್ಟ್ ಲಿಮಿಟೆಡ್ ಕಳೆದ ಕೆಲವು ವರ್ಷಗಳಿಂದ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತಿರುವ ಕಂಪನಿಗಳಲ್ಲಿ ಒಂದಾಗಿದೆ. ಈ ಕಂಪನಿಯ ಷೇರುಗಳ ಬೆಲೆ ರೂಪಾಯಿ 8ರಿಂದ 445 ರೂಪಾಯಿ ಮಟ್ಟಕ್ಕೆ ಏರಿಕೆ ಕಂಡಿರುವುದು ಒಂದು ದಾಖಲೆಯಾಗಿದೆ. ಈ ಅವಧಿಯಲ್ಲಿ ಷೇರು ಖರೀದಿಸಿದ ಹೂಡಿಕೆದಾರರನ್ನು ಕೋಟ್ಯಧಿಪತಿಗಳನ್ನಾಗಿ ಮಾಡಿದೆ. ಕಳೆದ 4 ವರ್ಷಗಳವರೆಗೆ ಈ ಷೇರಿನಲ್ಲಿ 1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿದ್ದರೆ ಅದು 55 ಲಕ್ಷ ರೂಪಾಯಿಗೆ ಏರುತ್ತಿತ್ತು.
ಇನ್ನು ಒಂದು ವರ್ಷದ ಹಿಂದೆ ಈ ಷೇರಿನ ಬೆಲೆ ಕೇವಲ 135 ರೂಪಾಯಿ ಇತ್ತು.
ಆಗ ಷೇರುಗಳಲ್ಲಿ ಹೂಡಿಕೆ ಮಾಡಿದವರು ಇದುವರೆಗೆ 230ರಷ್ಟು ಲಾಭ ಮಾಡಿಕೊಂಡಿದ್ದಾರೆ. ಇನ್ನು 2 ವರ್ಷಗಳ ಕಾಲ ಹೂಡಿಕೆ ಮಾಡಿದವು 300ರಷ್ಟು ಲಾಭ ಗಳಿಸಿದ್ದಾರೆ. 3 ವರ್ಷಗಳ ಹಿಂದೆಯಂತೂ ಈ ಷೇರು 35 ರೂಪಾಯಿಗೆ ಲಭ್ಯವಿತ್ತು. ಆಗ ಈ ಷೇರುಗಳನ್ನು ಖರೀದಿಸಿದವರು 1200ಕ್ಕಿಂತಲೂ ಹೆಚ್ಚಿನ ಲಾಭವನ್ನು ಪಡೆದುಕೊಂಡಿದ್ದಾರೆ.
ಟಿಎನ್ಟಿ ಬಾರ್, ಸ್ಪಾಂಜ್ ಕಬ್ಬಿಣ, ಪಿಗ್ ಕಬ್ಬಿಣ ಮತ್ತು ಎನ್ಎಸ್ ಇಂಗೋಟ್ ಬಿಲೆಟ್ ಮೊದಲಾದವುಗಳನ್ನು ಈ ಕಂಪನಿ ಉತ್ಪಾದಿಸುತ್ತದೆ.
ಈ ಕಂಪನಿಯು ಪ್ರತಿ ವರ್ಷಕ್ಕೆ ಅಂದಾಜು 36,000 ಟನ್ ಉತ್ಪಾದನೆ ಸಾಮರ್ಥ್ಯವನ್ನು ಹೊಂದಿದೆ. ಈ ಕಂಪನಿಯ ಷೇರುಗಳ ಬೆಲೆಯು ಕೇವಲ 4 ವರ್ಷಗಳಲ್ಲಿ 8 ರೂಪಾಯಿನಿಂದ 445 ರೂಪಾಯಿ ತಲುಪಿದೆ. ಅಂದರೆ ಈ ಅವಧಿಯಲ್ಲಿ ಈ ಷೇರು 5400%ದಷ್ಟು ಆದಾಯವನ್ನು ನೀಡಿದೆ. ಕಳೆದ 6 ತಿಂಗಳಿಂದ ಈ ಷೇರಿಗೆ ಸಾಕಷ್ಟು ಬೇಡಿಕೆ. ಕಳೆದ 6 ತಿಂಗಳಲ್ಲಿ ಈ ಷೇರಿನ ಹಣವು ಬಹುತೇಕ ದ್ವಿಗುಣವಾಗಿದೆ. ಕಳೆದ 6 ತಿಂಗಳಿಂದ ಕಂಪನಿಯ ಷೇರುಗಳನ್ನು ಹೊಂದಿರುವ ಹೂಡಿಕೆದಾರರು ಇದುವರೆಗೆ 95%ರಷ್ಟು ಲಾಭವನ್ನು ಪಡೆದಿದ್ದಾರೆ.
ಕಳೆದ ಒಂದು ತಿಂಗಳಲ್ಲಿ ಈ ಮಲ್ಟಿಬ್ಯಾಗರ್ ಸ್ಟಾಕ್ನ ಬೆಲೆಗಳು 4%ರಷ್ಟು ಹೆಚ್ಚಾಗಿದ್ದು, ಷೇರುಗಳ ಬೆಲೆ 425 ರೂಪಾಯಿನಿಂದ 445 ರೂಪಾಯಿಗೆ ಏರಿದೆ.